15ನೇ ಹಣಕಾಸು ಯೋಜನೆಯಲ್ಲಿ ಇಂಡಿ ಪುರಸಭೆಗೆ ಬಂದಿರುವ 2.24 ಕೋಟಿ ಅನುದಾನದ ಕ್ರಿಯಾ ಯೋಜನೆ ತಯಾರಿಸಲು ಪುರಸಭೆ ಅಧ್ಯಕ್ಷ ಲಿಂಬಾಜಿ ರಾಠೋಡ ಅಧ್ಯಕ್ಷತೆಯಲ್ಲಿ ಜರುಗಿದ ಸಾಮಾನ್ಯ ಸಭೆಯಲ್ಲಿ ಒಪ್ಪಿಗೆ ಸೂಚಿಸಲಾಯಿತು. ಇನ್ನು ಮುಂದೆ ಒಳಚರಂಡಿ ಕನೆಕ್ಷನ್ ಪಡೆದ ಕುಟುಂಬಗಳು ಪ್ರತಿ ವರ್ಷ 200 ರೂಪಾಯಿಗಳು ಹಾಗೂ ವಾಣಿಜ್ಯಕ್ಕಾಗಿ ಬಳಕೆ ಮಾಡಿಕೊಳ್ಳುವವರು 1000 ರೂಪಾಯಿಗಳನ್ನು ತೆರಿಗೆ ಕಟ್ಟುವ ಕುರಿತು ಸಭೆಯಲ್ಲಿ ತೀರ್ಮಾನಿಸಿ ಒಪ್ಪಿಗೆ ಸೂಚಿಸಲಾಯಿತು. 2.24 ಕೋಟಿ ಅನುದಾನದಲ್ಲಿ ಶೇಕಡಾ 30ರಷ್ಟು 62 ಲಕ್ಷಗಳಲ್ಲಿ ಕುಡಿಯುವ ನೀರಿಗಾಗಿ ಹಾಗೂ 62 ಲಕ್ಷ ರೂಪಾಯಿಗಳಲ್ಲಿ ಘನತ್ಯಾಜ್ಯ ನಿರ್ವಹಣೆಗೆ ಬಳಕೆ ಮಾಡುವ ಕುರಿತು ಕ್ರಿಯಾಯೋಜನೆ ತಯಾರಿಸುವುದು ಹಾಗೂ 89 ಲಕ್ಷ ರೂಪಾಯಿಗಳಲ್ಲಿ ವಿವಿಧ ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳುವ ಕುರಿತು ಕ್ರಿಯಾಯೋಜನೆ ತಯಾರಿಸಲು ಸಭೆಯಲ್ಲಿ ನಿರ್ಣಯಿಸಲಾಯಿತು. ಎಸ್ಎಫ್ಸಿ ಯೋಜನೆ ಅಡಿಯಲ್ಲಿ 11 ಲಕ್ಷ ರೂಪಾಯಿಗಳು, ಎಸ್ಸಿಪಿ ಅನುದಾನದಡಿಯಲ್ಲಿ 17 ಲಕ್ಷ, ಟಿಎಸ್ಪಿ ಅನುದಾನದಡಿಯಲ್ಲಿ 7 ಲಕ್ಷ ರೂಪಾಯಿಗಳ ಕ್ರಿಯಾ ಯೋಜನೆ ಸಿದ್ಧಪಡಿಸಲು ಸಭೆಯಲ್ಲಿ ಚರ್ಚಿಸಿ ಅನುಮೋದನೆ ಪಡೆಯಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಸದಸ್ಯ ಇಸ್ಮಾಯಿಲ್ ಅರಬಾ, ಹಿಂದಿನ ಕ್ರಿಯಾ ಯೋಜನೆ ಅಡಿಯಲ್ಲಿ ಮಂಜೂರು ಆಗಿ ಟೆಂಡರ್ ಕರೆದಿರುವ ಕಾಮಗಾರಿಗಳೇ ಪೂರ್ಣಗೊಂಡಿರೋದಿಲ್ಲ, ಮತ್ತೆ ಕ್ರಿಯಾ ಯೋಜನೆ ತಯಾರಿಸಿ ಏನು ಮಾಡುವಿರಿ ಅಂತ ಸಭೆಯಲ್ಲಿ ಪ್ರಶ್ನಿಸಿದರು. ಇದಕ್ಕೆ ಉತ್ತರಿಸಿದ ಪುರಸಭೆ ಮುಖ್ಯಾಧಿಕಾರಿ ಮಹಾಂತೇಶ ಹಂಗರಗಿ ಅವರು, ಹಿಂದಿನ ಕ್ರಿಯಾ ಯೋಜನೆಯಡಿಯಲ್ಲಿ ಶೇಕಡಾ 60ರಷ್ಟು ಕಾಮಗಾರಿಗಳು ಪೂರ್ಣಗೊಂಡಿವೆ, ಶೇಕಡಾ 40ರಷ್ಟು ಕಾಮಗಾರಿಗಳು ಆಗಬೇಕಾಗಿವೆ, ಗುತ್ತಿಗೆದಾರರಿಗೆ ಎಲ್ಲ ಕಾಮಗಾರಿಗಳು ಪೂರ್ಣಗೊಳಿಸಲು ಸೂಚಿಸಲಾಗುತ್ತೆ ಅಂತ ಹೇಳಿದರು. ಪಟ್ಟಣದ 23 ವಾರ್ಡ್ಗಳಲ್ಲಿ ಒಳಚರಂಡಿ ಸಮಸ್ಯೆ ಉಂಟಾಗಿದೆ. ಒಳಚರಂಡಿ ಗುಂಡಿಗಳು ತುಂಬಿ ರಸ್ತೆಯ ಮೇಲೆ ಹರಿಯುತ್ತಿವೆ. ಗುಂಡಿ ಸ್ವಚ್ಛಗೊಳಿಸಲು ಯಂತ್ರ ಬೇರೆ ಕಡೆಯಿಂದ ಬಾಡಿಗೆ ತರಿಸುವ ಪರಿಸ್ಥಿತಿ ಉಂಟಾಗಿದೆ. ಕೂಡಲೇ ಒಳಚರಂಡಿ ಗುಂಡಿ ಸ್ವಚ್ಛಗೊಳಿಸುವ ಜಟ್ಟಿಂಗ್ ಯಂತ್ರ ಖರೀದಿಸಬೇಕು ಅಂತ ಸದಸ್ಯರಾದ ಉಮೇಶ್ ದೇಗಿನಾಳ, ಅನಿಲ್ ಗೌಡ ಬಿರಾದಾರ, ದೇವೇಂದ್ರ ಕುಂಬಾರ, ವಿಜು ಮೂರುಮನ ಸಭೆಯಲ್ಲಿ ಒತ್ತಾಯಿಸಿದರು. ಇದಕ್ಕೆ ಪುರಸಭೆ ಮುಖ್ಯಾಧಿಕಾರಿಗಳು ಎಲ್ಲ ಸದಸ್ಯರು ಒಪ್ಪಿಗೆಯ ಮೇರೆಗೆ ಅವಶ್ಯಕತೆ ಇರುವ ಜಟ್ಟಿಂಗ್ ಯಂತ್ರ ಖರೀದಿಗೆ ಕೊಟೇಶನ್ ಕರೆಯೋಣ ಅಂತ ಹೇಳಿದರು. ಸರ್ಕಾರದ ಮಾನದಂಡಗಳ ಪ್ರಕಾರ ಕ್ರಿಯಾಯೋಜನೆ ತಯಾರಿಸಲು ಸದಸ್ಯರು ಸಹಕರಿಸಬೇಕು. ಕ್ರಿಯಾಯೋಜನೆ ಬೇಗ ತಯಾರಿಸಿ ಅನುಮೋದನೆ ಪಡೆದು ಟೆಂಡರ್ ಕರೆದರೆ ಕಾಮಗಾರಿಗಳು ಬೇಗ ಕೈಗೊಳ್ಳಲು ಅನುಕೂಲವಾಗುತ್ತೆ ಅಂತ ಮುಖ್ಯಾಧಿಕಾರಿಗಳು ಸಭೆಯಲ್ಲಿ ಸದಸ್ಯರ ಗಮನಕ್ಕೆ ತಂದರು. ಉಪಾಧ್ಯಕ್ಷ ಜಹಾಂಗೀರ ಸೌದಾಗರ, ಸ್ಥಾಯಿ ಸಮಿತಿ ಅಧ್ಯಕ್ಷೆ ಸಂಗೀತಾ ಕರಕಟ್ಟಿ, ಕಚೇರಿ ಅಧೀಕ್ಷಕ ಪ್ರವೀಣ ಸೋನಾರ, ಲೆಕ್ಕಾಧಿಕಾರಿ ಅಸ್ಲಂ ಖಾದಿಂ, ಆರೋಗ್ಯಾಧಿಕಾರಿ ಸೋಮನಾಯಕ, ಕಂದಾಯ ಅಧಿಕಾರಿ ನಿಂಬಾಳ್ಕರ, ಸದಸ್ಯರಾದ ಮುಸ್ತಾಕ ಇಂಡಿಕರ, ಅಯ್ಯೂಬ ಬಾಗವಾನ, ದೇವೇಂದ್ರ ಕುಂಬಾರ ಮೊದಲಾದವರು ಸಭೆಯಲ್ಲಿ ಹಾಜರಿದ್ದರು.
ನಮ್ಮ ಗ್ರ್ಯಾಂಟ್ ಚಲೋ ಬರ್ಕೊಂತ ಹೋಗ್ತೀವಿ. ಈಗ ನಿಮಗೆ ಗೊತ್ತಿದ್ದ ಪ್ರಕಾರ ಇದೇ ನಮ್ಮ ಡಿಸ್ಟ್ರಿಕ್ಟ್ನಾಗ ಎರಡು ಮುನ್ಸಿಪಾಲ್ಟಿ 15 ಹಣಕಾಸು ರೊಕ್ಕ ರಿಲೀಸ್ ಆಗಿಲ್ಲ. ಯಾವ ಸ್ಲಮು ಎರಡು ಮುನ್ಸಿಪಾಲ್ಟಿಗೆ 15 ಹಣಕಾಸು, ದೇವ್ರ ಇನ್ನೊಂದು ಮನುಗುಳೆ ಎರಡು ದುಡ್ಡು ರಿಲೀಸ್ ಆಗಿದೆ. ಯಾಕಾಗಿಲ್ಲ ಅಂದ್ರೆ 15 ಹಣಕಾಸದ್ದು ಒಂದಿಷ್ಟು ಗೈಡ್ಲೈನ್ಸ್ ಅನ್ನ ಫಾಲೋ ಮಾಡಿಲ್ಲ. ನಾವೆಲ್ಲಾನು ಫಾಲೋ ಮಾಡಿದ್ವಿ, ಇದೊಂದಷ್ಟು ಉಳ್ದೈತೆ ನಮ್ಗೆ. ಲಾಸ್ಟ್ ಟೈಮ್ ಡಿಸ್ಕಸ್ ಮಾಡಿದ್ವಿ, ಇಲ್ಲ ಸ್ವಲ್ಪ ಪೆಂಡಿಂಗ್ ಇದೆ ಸರ್, ಡಿಸ್ಕಸ್ ಮಾಡಿ ಹೇಳ್ತೀನಿ ಅಂದ್ರಿ. ಅದಕ್ಕೆ ಈ ಸಲ ಇದನ್ನ ತೊಗೋಬೇಕಂತ ಮಾಡಿ ತಾವೆಲ್ಲ ಅನುಮೋದನೆ ಕೊಟ್ರೆ ಅಂದ್ರೆ ಈ ವರ್ಷದಿಂದ ಅದನ್ನ ಇಂಪ್ಲಿಮೆಂಟ್ ಮಾಡ್ತೀವಿ.
ಇಲ್ಲ ಸರ್, ಈಗ ಹ್ಯಾಂಗ ಸರ್, ನಳ ಇವೆಲ್ಲ ಮನೆ ಒಂದು ಒಮ್ಮೆ ಯಜಮಾನ್ ದುಡಿಯಲ್ಲ ಇರ್ತಾನೆ. ಇವೆಲ್ಲ ಹಚ್ಕೋತ ಹೋದ್ರ ಅಂದ್ರೆ ನೀವು ಎಲ್ಲ ಹೊಸ ಹೊಸ ಅವ್ನು ದುಡಿಬೇಕು, ಏನೋ ಮನೆಗೆ ಕೂಡು ತಿನ್ನಬೇಕು, ಎಲ್ಲ ಕಟ್ಟಬೇಕು.
ಇಲ್ಲ ಇಲ್ಲ, ನಮ್ಮ ಮುನ್ಸಿಪಾಲ್ಟಿನೂ ಇಂಪ್ರೂವ್ಮೆಂಟ್ ಆಗ್ಬೇಕು.
ಇಂಪ್ರೂವ್ಮೆಂಟ್ ಆಗ್ಬೇಕಂದ್ರೆ ಎಲ್ಲ ಅದೇ
ಅದೊಂದು ರೋಡ್ ಬೇಕು.
ಅಲ್ಲಿ ಸರ.
ಗೌಡ್ರ, ಇದು ಒಂದರಿಂದ ಇಂಪ್ರೂವ್ಮೆಂಟ್ ಆಗಂಗಿಲ್ಲ.
ಇಲ್ಲ ಇಲ್ಲ,
ಎಷ್ಟು ಸರ್ ಒಂದು ಮನೆಗೆ ಅಂದಾಜು ಎಷ್ಟು
200 ರೂಪಾಯಿ.
ರೂಪಾಯಿ.
ವರ್ಷಕ್ಕೆ 200 ರೂಪಾಯಿ.
ವರ್ಷಕ್ಕೆ 200.
ವರ್ಷಕ್ಕೆ.
ವರ್ಷಕ್ಕೆ 200 ರೂಪಾಯಿ ರೀ ಮನಿಗೆ.
200, 500, 1000.
ಅಲ್ಲ, 500 ಇವ್ರು ಬಿಡ್ರಿ, ಅವ್ರು ಕಮರ್ಷಿಯಲ್
ಇಲ್ರಿ,
ಕಮರ್ಷಿಯಲ್ ರೀ.
ರೀ.
ಅವರು ವ್ಯಾಪಾರಸ್ಥರಿ.
ಅವ್ರ ಹೋಟೆಲ್ನಾಗ ರೀ. ಈಗ ಉಡುಪಿ ಹೋಟೆಲ್, ಶಾಂತಿಸಾಗರ್ ಹೋಟೆಲ್ ಇರ್ತಾವ ಗೊತ್ತೈತಿ. ಯೂಶಲಿ ಬ್ಲಾಕ್ ಮಾಡೋರು.
ಮತ್ತೆ 1000 ಕೇಳ್ತೀರಿ.